Hello everyone, welcome to Shashi cooking. ಈ ಥರ ಕುದಿ ನೀರೊಳಗೆ ನೀವು ಹಾಕಿ ಬಾಳೆಹಣ್ಣು ಹಾಕಿ ಯಾವಾಗಾರ ಸ್ವೀಟ್ ಮಾಡಿರಿ, ಇಲ್ಲಂದ್ರೆ ಈಗ ಮಾಡಿಬಿಡ್ರಿ. ಎಷ್ಟು ರುಚಿಯಾಗೈತಿ, ನೀವು ಯಾವ ಬೇಕ್ರಿ ಒಳಗೆ ಹೋದರೂ ಇಷ್ಟು ರುಚಿಯಾದ ಸ್ವೀಟ್ ಸಿಗೋದಿಲ್ಲ ನಿಮ್ಗೆ. ಈಗ ಪಟಾಪಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ಈಗ ಯಾರು ಫಸ್ಟಿಗೆ video ನೋಡಾತ್ರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಫಸ್ಟ್ ಮೆಸೇಜ್ ಬರ್ತೈತಿ ನಿಮಗೆ ನಾವು video ಮಾಡಿದ್ದು, ನೀವು ಫಸ್ಟ್ video ನೋಡ್ಬೋದು. ನಾ ಈಗ ಒಂದು 5 ಬಾಳೆಹಣ್ಣು ತೊಗೊಂಡೇನಿ ನೋಡ್ರಿ. 5 ಬಾಳೆಹಣ್ಣು ತೊಗೊಂಡ ಇಷ್ಟು ಹಣ್ಣಾಗ್ಯಾವಲ್ರಿ ಮನೆಯೊಳಗೆ, ಯಾರು ಇವನ್ನ ಈ ಥರ ಕಪ್ಪಾಗಿದ್ದು ತಿನ್ನೋಂಗಿಲ್ಲ, ಹಂಗೆ ಇಟ್ಬಿಡ್ತಾರ. ಈಗ ಅವನ್ನ ಒಂದು ಬಾಳೆಹಣ್ಣೊಳಗೆ ಒಂದು 3 ಪೀಸ್ ಮಾಡ್ಕೊಂಬಿಡೋಣ ನಾವು. ಒಂದ್ರೊಳಗೆ 3 ಪೀಸ್ ಅಥವಾ 4 ಪೀಸ್ ಮಾಡ್ಕೊಂಬಿಡ್ರಿ, ಭಾಳ ಸಣ್ಣಗೆ ಹೆಚ್ಚಾಕೆ ಹೋಗ್ಬೇಡ್ರಿ. ನೋಡ್ರಿ, ಈಗ ನಾ ಮಾಡೇನಲ್ಲ ಸೇಮ್ ಇದೇ ರೀತಿ ರೀ. ಈಗ ಇಷ್ಟು ಹೆಚ್ಕೊಂಡು ತಗೊಂಡು ಇಟ್ಕೊಂಡೇವಿ. ಆಮೇಲೆ ಒಂದು ಸೈಡ್ ಒಂದು ನೀರು ಕುದಿಯಾಕಿಟ್ಟಿದ್ದೆ ನೋಡ್ರಿ ನಾನು. ಆ ನೀರೊಳಗೆ ಈ ಬಾಳೆಹಣ್ಣೆಲ್ಲ ಹಾಕೊಂಡ್ಬಿಡೋಣ. ಒಂದು 5 ನಿಮಿಷ ಅಷ್ಟೇ ರೀ, ನಾವು ಇದನ್ನ ಸ್ವಲ್ಪ ಆ ಕಡೆ ಈ ಕಡೆ ಕೈಯಾಡ್ಸ್ಕೊಂತ ಕುದಿಸ್ಕೊಂಬಿಡೋಣ. ಭಾಳ ಸ್ಮೂತಾಗಿ ಬರ್ತೈತ್ರಿ ಈ ಥರ ಬಾಳೆಹಣ್ಣು ಕುದಿಸ್ಕೊಂಡು ನಾವು ಈ ರೆಸಿಪಿ ಮಾಡತ್ತಿಲ್ಲ ಸ್ವೀಟ್ ರೆಸಿಪಿ, ಅದನ್ನ ಮಾಡಾಕ ಕುಂತ್ರ ಇದು ಸ್ಮೂತಾಗಿ ಬರ್ತೈತ್ರಿ ಭಾಳ. ಮತ್ತು ಜಾಸ್ತಿ ಇದನ್ನ ಎಣ್ಣೆ ಹಿಡಿಯೋದಿಲ್ರಿ ಹಿಂಗೆ ಮಾಡ್ಕೊಂಡ್ರೆ, ಸ್ಟ್ರೆಚರ ಚಲೋ ಬರ್ತೈತೆ ಅಂಥೇಳಿ ಈ ಥರ ಒಂದು ಸ್ವಲ್ಪ ಕುದಿಸೋದ್ರಿ ಬಾಳೆಹಣ್ಣು. ಈಗ ಇದು ಬಾಳೆಹಣ್ಣೆಲ್ಲ ತಕೊಂಡು ಬರ್ತೇನೆ ನೋಡ್ರಿ. ಕುದ್ದಿದ್ದಾತು ಒಂದು 5 ನಿಮಿಷ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೇನೆ ನೀರೊಳಗಿಂದ. ಇದಿಷ್ಟು ಪೂರ ತಣ್ಣಗಾದ್ಮ್ಯಾಗ ನಾವು ಇದನ್ನ ಸಿಪ್ಪಿ ತಕ್ಕೋಬೇಕ್ರಿ. ನೋಡ್ರಿ, ಎಲ್ಲ ಬಾಳೆಹಣ್ಣು ತಕ್ಕೊಂಡೆ, ಈಗ ಇಷ್ಟು ತಣ್ಣಗಾಗ್ಯಾವ. ಈಗ ಇವನ್ನ ಸಿಪ್ಪಿ ತಕ್ಕೊಂಡ್ಬಿಡ್ತೇನೆ ನೋಡ್ರಿ ಎಲ್ಲ ಬಾಳೆಹಣ್ಣು. ನಾವೀಗ ಸ್ವೀಟ್ ಮಾಡಾತೇವಲ್ಲ, ಎಷ್ಟು ರುಚಿಯಾಗೈತ್ರಿ, ನೀವು ಇಷ್ಟು ಆಶ್ಚರ್ಯ ಪಡ್ತೀರಿ, ಇಷ್ಟು ರುಚಿಯಾದ ಸ್ವೀಟ್ ಯಾವಾಗೂ ಮಾಡಿದ್ದಿಲ್ಲ ನಾವು, ಯಾವಾಗೂ ತಿಂದಿದ್ದಿಲ್ಲ ನಾವು ಅಂಥೇಳಿ. ಈಗ ಬಾಳೆಹಣ್ಣೆಲ್ಲ ಸಿಪ್ಪಿ ತೆಗೆದು ಇಟ್ಕೊಂಡೆ, ಅದಕ್ಕೆ ಮಿಕ್ಸಿ ಜಾರ್ ಇಟ್ಕೊಂಡೇನಿ, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ ಮಿಕ್ಸಿ ಜಾರ್ ಒಳಗೆ. ನಾನೀಗ ಒಂದು ಅರ್ಧ ಕಪ್ ಅಷ್ಟು ಬೆಲ್ಲ ತೊಗೊಂಡೇನಿ. ನೀವು ಬೆಲ್ಲ ಇಲ್ಲಂದ್ರೆ ನಿಮಗೆ ಇಷ್ಟ ಇಲ್ಲಂದ್ರೆ ಸಕ್ಕರೆ ಕೂಡ ಹಾಕೋಬೋದು, ಅರ್ಧ ಇಲ್ಲಂದ್ರೆ ಅರ್ಧ ಸಕ್ಕರೆ ಅರ್ಧ ಬೆಲ್ಲ ಕೂಡ ಹಾಕೋಬೋದು. ಈಗ ಅದಕ್ಕೆ ಒಂದು ಏಲಕ್ಕಿ ಹಾಕೋತೇನೆ ನೋಡ್ರಿ. ನಾನು ಮನೆಯೊಳಗೆ ಫ್ರೆಶ್ ಆಗಿ ಬೆಣ್ಣೆ ತೆಗೆದಿಟ್ಟಿದ್ದೆ, ಅದನ್ನ ಒಂದು ಸ್ಪೂನ್ ಹಾಕೋತೇನೆ. ನೀವು ಇಲ್ಲಂದ್ರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಂದ್ರೆ ತುಪ್ಪ ಹಾಕೋಬೋದು. ಈಗ ಇದನ್ನು ನೀರು ಹಾಕ್ಲಾರ್ದ ಈ ಥರ ಪೇಸ್ಟ್ ಗತೆ ರುಬ್ಕೊಂಬರ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ನೈಸಾಗಿ ಬಂದೈತಿ, ಎಷ್ಟು ಸ್ಮೂತ್ ಬಂದೈತಿ ರೀ ಪೇಸ್ಟ್. ಈಗ ಇದನ್ನು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನೀರೇನು ಹಾಕೋಬೇಡ್ರಿ ರುಬ್ಕೋಬೇಕಾರ, ಹಂಗೆ ಇದು ಬಾಳೆಹಣ್ಣು ಬೆಲ್ಲ ಏನಿರ್ತೈತಲ್ಲ ಅದಷ್ಟೇ ರುಬ್ಕೋಬೇಕು. ಈಗ ಒಂದು ಅರ್ಧ ಕಪ್ ನಾ ಮೈದಾ ಹಿಟ್ಟು ತೊಗೊಂಡೀನಿ, ಅದ್ರೊಳಗನ ಒಂದೆರಡು ಸ್ಪೂನ ಅಕ್ಕಿ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಈಗ ಇದನ್ನ ಎರಡೂ ಕೂಡ ಕಲಸ್ಕೊಂಡ್ಬಿಡೋಣ ನಾವು. ಈಗ ಇದಿಷ್ಟು ರೆಡಿ ಆತ್ರಿ. ಮತ್ತು ಈಗ ನಾವು ಒಂದು ಅರ್ಧ ಕಪ್ಪಷ್ಟು, ಅರ್ಧಾನು ಇಲ್ರಿ, 1/4 ಕಪ್ಪಷ್ಟು, ಸಾರಿ 1/4 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೋತೇನೆ ನೋಡ್ರಿ. ಗೋಧಿ ಹಿಟ್ಟು ಹಾಕೊಂಡು ಅದನ್ನು ಕಲಸ್ಕೊಂಡು ನೋಡ್ರಿ, ಪೂರ ಕಲಸ್ಕೊಂಡ್ರೆ ಅದೊಂದು ಸ್ವಲ್ಪ ಗಟ್ಟಿ ಆಗ್ತೈತೆ ನಮಗೆ.
ನೋಡ್ರಿ, ಗಟ್ಟಿ ಹಾಕೊಂತ ಬಂತಲ್ಲ. ಈಗ ನಾವು ಅದಕ್ಕೆ ನಾನು ಹಾಲು ಮತ್ತು ಅರ್ಧ ನೀರು ಅರ್ಧ ಹಾಲು ಕೂಡಿಸಿದ್ದನ್ನ ಹಾಕ್ತೀನಿ. ನೀವು ಬೇಕಂದ್ರೆ ಹಾಲು ಅಥವಾ ನೀರು ಹಾಕೋಬೋದು. ಹಾಲಾರ ಹಾಕೋರಿ, ಇಲ್ಲಂದ್ರೆ ನೀರಾರ ಹಾಕೋರಿ. ನಾ ಎರಡೂ ಈ ಥರ ಕೂಡ್ಸಾಕತ್ತೀನಿ. ಈ ಥರ ಆದ್ರೂ ಹಾಕೋಬೋದು ರೀ. ಈಗ ಇದನ್ನ ಎರಡೂ ಕೂಡ ಕಲಸ್ಕೊಂಡೆ ನೋಡ್ರಿ. ನಮ್ಗೆ ಇದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಡಿಮೆ ಆತ್ರಿ ನೀರು ಹಾಲು, ಹಂಗಾಗಿ ಇನ್ನೊಂದು ಸ್ವಲ್ಪ ಹಾಕೋತೇನೆ ನಾನು. ನೀವು ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಬೇಕಾದಷ್ಟು ಹಾಕೋಬೋದು. ಆದ್ರೆ ನಮ್ಗೀಗ ಈ ಥರ ನಾವು ಈಗ ಕಲಸೆಲ್ಲ ಆದ್ಮ್ಯಾಗ ಹಿಟ್ಟು ಈ ಥರ ಹಿಡಿದ್ರೆ ಈ ಥರ ಬೀಳ್ಬೇಕು ನೋಡ್ರಿ, ಹಗರ್ಕ ಬೀಳ್ಬೇಕು. ನೀರ್ಗೆ ನೀರ್ಗೆ ಹಂಗೆ ಇರ್ಬೇಕು ಹಿಟ್ಟು, ನೀರ್ಗತೆ ಇರಬಾರ್ದ್ರಿ, ಎಣ್ಣೆ ಹಿಡಿದು ಬಿಡ್ತೈತಿ ಇಲ್ಲಂದ್ರೆ ಅದು. ಈಗ ನಾನು ಒಂದು ಚಿಟಿಕೆ ಅಷ್ಟು ಸೋಡಾ ಮತ್ತು ಉಪ್ಪು ಹಾಕೊಂಡೇನಿ ನೋಡ್ರಿ. ಈಗ ಇದಿಷ್ಟ ಕಲಸ್ಕೊಂಡ್ಬಿಡೋಣ ಪೂರ ಎಲ್ಲ ಫಸ್ಟಿಗೆ. ಈಗ ಇದು ರೆಡಿ ಆತು ನೋಡ್ರಿ ನಮಗೆ ಹಿಟ್ಟು ಮಾಡಾಕ, ಬಾಳೆಹಣ್ಣು ಸ್ವೀಟ್ ರೆಸಿಪಿ ಮಾಡಾಕ. ಈಗ ಇದನ್ನು ಚಮಚೆಲೆ ಹಿಡಿದು ನೋಡ್ತೇನೆ. ಇದು ಕರೆಕ್ಟಾಗಿ ನೋಡ್ರಿ ಈ ಥರ ಹಗರ್ಕ ಬೀಳ್ಬೇಕು ನಮಗೆ. ಬಡಾನ ಬಿದ್ರೆ ಅದು ರೆಸಿಪಿ ಎಣ್ಣೆ ಹಿಡಿದು ಬಿಡ್ತೈತಿ, ನೀರು ನೀರಾದ್ರೆ ಹಿಟ್ಟು. ಈಗ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂತೇನೆ ನೋಡ್ರಿ. ಎಣ್ಣೆ ಕಾಯಾಕಿಟ್ಟಿದ್ದೆ ಇನ್ನೊಂದು ಕಡೆ, ಅದಕ್ಕೆ ಒಂದೊಂದು ಸ್ಪೂನ್ ಹಾಕೊಂಬಿಡೋಣ್ರಿ. ಜಾಸ್ತಿ ಏನು ಹಾಕೋಗ್ಬ್ಯಾಡ್ರಿ, ದಪ್ಪ ಆಗ್ಬಿಡ್ತೈತಿ ಮತ್ತದು. ಈಗ ಇದ್ರ ಮ್ಯಾಗ ಎಣ್ಣೆ ಹಾಕೊಂತ ಹಾಕೊಂತನ ಬೇಯಿಸ್ಬೇಕ್ರಿ. ನಾವು ಪೂರೆ ಬೇಯಿಸ್ತೇವಲ್ಲ, ಸೇಮ್ ಅದೇ ರೀತಿನ ಬೇಯಿಸ್ಕೋಬೇಕ್ರಿ. ನೀವು ಬೇಕಂದ್ರೆ ಎಣ್ಣೆ ಭಾಳಷ್ಟು ಇಟ್ಕೊಂಡು ಎಣ್ಣೆ ಒಳಗೆ ಕರ್ದಂಗೂ ಮಾಡ್ಬೋದು ಇದನ್ನು. ನಾ ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಮಾಡ್ಕೊಳತೀನಿ ನೋಡ್ರಿ. ಎಷ್ಟು ಚಲೋ ಉಬ್ಬಿ ಬಂದಾವ. ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ರಿ. ನಾವು ಲಾಸ್ಟ್ ಫಸ್ಟಿಗೆ ಎಣ್ಣೆ ಎಷ್ಟು ಹಾಕ್ಯವಲ್ಲ, ಲಾಸ್ಟ್ ಮಾಡೋ ಮಟನೂ ಇಷ್ಟ ಎಣ್ಣೆ ಐತೆ ನೋಡ್ರಿ. ಇದ್ರೊಳಗೆ ಕಲರ್ ನೋಡ್ರಿ ಎಷ್ಟು ಚಂದ ಬಂದಾವ, ಭಾರಿ ಚಂದ ಬಂದಾವ್ರಿ ಮತ್ತು ಭಾರಿ ಟೇಸ್ಟ್ ಆಗ್ಯಾವ್ರಿ ಇವು. ಈಗ ಒಂದು ಸ್ವಲ್ಪ ಏನೋ ಎಣ್ಣೆ ಹಿಡ್ದಿರ್ತಾವ ಅಂಥೇಳಿ ಈ ಥರ ಹಿಂಡಿ ತಕ್ಕೊಳೋದ್ರಿ ಅವನ್ನ, ಚಲೋ ಬರ್ತೈತ್ರಿ. ಹಂಗೆ ಉಬ್ಬಿದ್ದು ಇದ್ಬಿಟ್ರೆ ಚಲೋ ಕಾಣೋಂಗಿಲ್ಲ ಅಂಥೇಳಿ ಈ ಥರ ಹತಿಕಿ ಎಣ್ಣೆ ಇದ್ದಿದ್ದು ಬಸದು ಹೋಕೈತಂತೆ ಹತಿಕಿ ತೊಗೊಳೋದ್ರಿ. ನೋಡ್ರಿ ಎಷ್ಟು ಚಲೋ ಕಾಣತಾವ, ಎಷ್ಟು ಚಂದ ಆಗ್ಯಾವ. ನೀವು ನೋಡಿದ್ರನ ಬಾಯಾಗ ನೀರು ಬರ್ತಾವಲ್ಲ, ಅಷ್ಟು ರುಚಿಯಾಗ್ಯಾವ. ಬಾಳೆಹಣ್ಣು ಸ್ವೀಟ್ ರೆಸಿಪಿ ಯಾರು ಮಾಡಿಲ್ಲ. ಮತ್ತು ಈ ಥರ ಬೇಕ್ರಿ ಒಳಗೂ ಎಲ್ಲೂ ಸಿಗೋಂಗಿಲ್ಲ. ಮನೆ ಒಳಗೆ ಬಾಳೆಹಣ್ಣು ಏನರ ಹಾಳಾಗಾಕುಂತ್ರ ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ. ಬಾಳೆಹಣ್ಣು ವೇಸ್ಟ್ ಮಾಡಬೇಡ್ರಿ. ಈಗ ಶಿವರಾತ್ರಿ ಆಗೈತಲ್ಲ, ಮನ್ಯಾರ ಬಾಳೆಹಣ್ಣೆಲ್ಲ ತೊಗೊಂಡು ಇಟ್ಕೊಂಡಿರ್ತೇವೆ ನಾವು. ಅವು ಒಂದೊಂದು ಸತಿ ಮಕ್ಕಳೆಲ್ಲ ತಿನ್ನೋಂಗಿಲ್ಲ, ಹಂಗೆ ಉಳಿದು ಬಿಟ್ಟಿರ್ತಾವೆ. ಅವು ಹಂಗೆ ಕೆಟ್ಟು ಹೋಗೋ ಬದ್ಲು ಈ ಥರ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಭಾರಿ ಚಲೋ ಆಕೈತಿ. ಮತ್ತು ಆರೋಗ್ಯಕ್ಕೂ ಇಷ್ಟು ಚಲೋ ಐತಿ, ಮತ್ತು ಎಣ್ಣೆನೂ ಭಾಳ ಹಿಡ್ದಿಲ್ಲ. ಯಾರೆಲ್ಲ video ನೋಡತ್ತೀರಿ, thank you for watching.